ಹಲೋ, ನಮಸ್ಕಾರ. ಆಲ್ರೆಡಿ ನಾವು ಮೊದಲನೇ ವಿಡಿಯೋದಲ್ಲಿ ಕ್ಯಾಲೆಂಡರ್ಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡಿದ್ದೀವಿ. ಅದರಲ್ಲಿ ಬೇಸಿಕ್ ಅಂದರೆ ನಾವು ಕ್ಯಾಲೆಂಡರ್ಗೆ ಯಾವ್ಯಾವ ಕೋಡ್ ಬೇಕು ಅದೆಲ್ಲ ಆಲ್ರೆಡಿ ಮಾಡಿದ್ದೀವಿ. ಈಗ ಎರಡನೇ ತರಗತಿಯಲ್ಲಿ ನಾವು ಪ್ರಾಬ್ಲಮ್ಗಳನ್ನು ಮಾಡೋಣ, ಕೆಲವು ಸಮಸ್ಯೆಗಳನ್ನು ಬಿಡಿಸೋಣ. ಅಂದರೆ ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಮಾಡೋಣ. ಮೊದಲನೇದಾಗಿ ಈಗ ಉದಾಹರಣೆಯಾಗಿ ನಾ ಕೊನೆಯಲ್ಲಿ ನಿನ್ನೆ ಹೇಳಿದ ಹಾಗೆ ಈಗ ಜನವರಿ ಒಂದನೇ ತಾರೀಕು ಅಂದರೆ ಉದಾಹರಣೆಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಅಂತ ತಗೊಂಡ್ರೆ ಇದು ಸೋಮವಾರ ಬಂದರೆ ಇದು ಸೋಮವಾರ ಬಂದರೆ ಜನವರಿ ಒಂದು ಎರಡು ಸಾವಿರನ ಇಸ್ವಿಯಲ್ಲಿ ಯಾವ ವಾರ ಬರುತ್ತಂದ್ರೆ ಮಂಗಳವಾರ ಬರುತ್ತೆ. ಯಾವ ವಾರ? ಮಂಗಳವಾರ. ಅಂದರೆ ನಮಗೆ ಇಲ್ಲಿ ಏನಾಗುತ್ತೆ, ಒಂದು ದಿನ ಜಾಸ್ತಿ ಆಗುತ್ತೆ. ಇನ್ ಕೇಸ್ ನಾವು ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದು ಸೋಮವಾರ ಆದರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಏನಾಗುತ್ತೋ, ಜನವರಿ ಒಂದನೇ ತಾರೀಕು ಅಂದರೆ ಮಂಗಳವಾರ ಆಗಲ್ಲ, ಬುಧವಾರ ಆಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಾಗಿರುತ್ತೆ ಅಂದ್ರೆ ಅಧಿಕ ವರ್ಷ ಆಗಿರುತ್ತೆ. ಸೊ ಅಧಿಕ ವರ್ಷ ಬಂದಾಗ ನಮಗೆ ಪ್ಲಸ್ ಒನ್ ಡೇ ಆಗೋ ಬದಲು ಏನಾಗುತ್ತೆ, ಪ್ಲಸ್ ಟೂ ಡೇಸ್ ನಾವಿಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಈಗ ಉದಾಹರಣೆಗೆ ಯಾರಾದ್ರೂ ಕೇಳ್ಬೋದು, ಎರಡ್ ಸಾವಿರದ ಈ ಜನವರಿ ಒಂದು ಹತ್ತೊಂಬತ್ ನೂರ ತೊಂಬತ್ತೊಂದು ಸೋಮವಾರ ಆದರೆ ಅದೇ ವರ್ಷ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಡಿಸೆಂಬರ್ ತಿಂಗಳ ಕೊನೆಯ ದಿನ ಏನಾಗುತ್ತೆ ಅಂದ್ರೆ ಆ ವರ್ಷದ ಮೊದಲ ದಿನವೇ ಆ ವರ್ಷದ ಕೊನೆಯ ದಿನ ಆಗಿರುತ್ತೆ. ಅದೇ ಅಧಿಕ ವರ್ಷ ಬಂದಾಗ ಜನವರಿ ಒಂದನೇ ತಾರೀಕು ಸೋಮವಾರ ಆದರೆ ಡಿಸೆಂಬರ್ ಮೂರ್ ಮೂವತ್ತೊಂದು ಅಂದ್ರೆ ಡಿಸೆಂಬರ್ ಕೊನೆಯ ದಿನ ಏನಾಗುತ್ತೆ ಅಂದ್ರೆ ಮಂಗಳವಾರ ಬರುತ್ತೆ. ಏನ್ ಬರುತ್ತೆ ಅಂದ್ರೆ ಇಲ್ಲಿ ಮಂಗಳವಾರ. ಇದು ನಾವು ನೆನಪಿಡಬೇಕಾಗಿರ್ತಕ್ಕಂಥ ಅಂಶ. ಈ ಉದಾಹರಣೆಗೆ ಕೆಲವೊಂದು ಸಂದರ್ಭದಲ್ಲಿ ಏನ್ ಮಾಡ್ತಂದ್ರೆ ಈಗ ಒಂದು ಸಿಂಪಲ್ ಆಗಿ ಒಂದು ಲೆಕ್ಕ ಹೇಳ್ತೀನಿ. ಏಪ್ರಿಲ್ ನಾಲ್ಕನೇ ತಾರೀಕು ಏಪ್ರಿಲ್ ನಾಲ್ಕನೇ ತಾರೀಕು ಶನಿವಾರ ಆದರೆ ಎಪ್ಪನೇ ಏಪ್ರಿಲ್ ನಾಲ್ಕನೇ ತಾರೀಕು ಶನಿವಾರ ಆದರೆ ಅದೇ ತಿಂಗಳ ಅಂದ್ರೆ ಏಪ್ರಿಲ್ ಇಪ್ಪತ್ತೆಂಟು ಯಾವ ವಾರ ಆಗುತ್ತದೆ, ಯಾವ ವಾರ ಆಗುತ್ತದೆ ಅಂತ ಕೇಳಿರ್ತಾರೆ. ಇದಕ್ಕೆ ನಾವು ಸರಳವಾಗಿ ಮಾಡಬೇಕು. ಇಲ್ಲಾಂದ್ರೆ ಏನ್ ಮಾಡ್ತೀವಿ, ಏಪ್ರಿಲ್ ನಾಲ್ಕನೇ ತಾರೀಕು ನಾವು ಡೇಟ್ ಬರೆದು ನಾಲ್ಕು ಐದು ಆರು ಈ ತರ ಮಾಡಿದ್ರೆ ಏನಾಗುತ್ತೆ, ನಮಗೆ ಬಹಳಷ್ಟು ಸಮಯ ಬೇಕಾಗುತ್ತದೆ. ನಾವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾವು ಲೆಕ್ಕಗಳನ್ನು ಮಾಡುವಾಗ ನಮಗೆ ಸಮಯ ಬಹಳ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಇದನ್ನು ಯಾವ ತರ ಮಾಡ್ಬೇಕಂದ್ರೆ ಇದು ಇಪ್ಪತ್ತೆಂಟನೇ ತಾರೀಕು ಇದೆಯಲ್ಲ, ಇಪ್ಪತ್ತೆಂಟನೇ ತಾರೀಕು ಮಾಡಬೇಕು. ಅದ್ರ ಕೆಳಗಡೆ ನಾಲ್ಕನ್ನು ಮೈನಸ್ ಮಾಡಬೇಕು. ನಾಲ್ಕು ಈ ಕಡೆ ಬರೆಯೋದಲ್ಲ, ಬಿಡಿ ಸ್ಥಾನದಲ್ಲಿ ಬರೀಬೇಕು. ಈಗ ಎಂಟರಲ್ಲಿ ನಾಲ್ಕನ್ನು ಕಳೆದಾಗ ನಾಲ್ಕು ಬರುತ್ತೆ, ಎರಡಕ್ಕೆ ಎರಡು. ಈ ಇಪ್ಪತ್ನಾಲ್ಕಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ಏಳರಿಂದ ಭಾಗಿಸಬೇಕು. ಏಳ ಮೂರ್ಲೆ ಇಪ್ಪತ್ತ ಒಂದು, ನಾಲ್ಕರಲ್ಲಿ ಒಂದು ಹೋದ್ರೆ ಮೂರು ಬರುತ್ತೆ. ಇದೇನು ಶೇಷ ಬರುತ್ತಲ್ಲ, ಶೇಷ ಎಷ್ಟು ಬಂದಿದೆ ನಮಗೆ? ಮೂರು ಬಂದಿದೆ. ಮೂರು ಬಂದಿದೆ ಅಂದ್ರೆ ಇವಾಗ ನೋಡ್ಬೇಕು ನಾವು, ಏಪ್ರಿಲ್ ನಾಲ್ಕನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ನಾವು ದಿನಗಳನ್ನು ಜಾಸ್ತಿ ಮಾಡ್ತಾ ಇದೀವಿ. ಇಲ್ಲಿ ಏನ್ ಮಾಡ್ತಿದ್ದೀವಿ? ದಿನಗಳನ್ನು ಜಾಸ್ತಿ ಮಾಡ್ತಾ ಇದೀವಿ. ಹಾಗಾಗಿ ಇದು ಶನಿವಾರ ಬಂದ್ರೆ ಇದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ಶೇಷ ಬಂದಿರುವುದಕ್ಕೆ ಮೂರು ದಿನ ಕೂಡಿಸ್ಬೇಕು. ಇದಕ್ಕೆ ಅಂದ್ರೆ ಶನಿವಾರಕ್ಕೆ ನಾವು ಮೂರು ದಿನ ಕೂಡಿಸಿದಾಗ ರವಿವಾರ, ಸೋಮವಾರ ಮತ್ತೆ ಮಂಗಳವಾರ. ನಮ್ಗೆ ಯಾವ ವಾರ ಬರುತ್ತಂದ್ರೆ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಯಾವ ವಾರ ಅಂದ್ರೆ ನಮ್ಗೆ ಮಂಗಳವಾರ ಸಿಗುತ್ತೆ. ಈ ರೀತಿ ನಾವು ಈ ಕ್ಯಾಲೆಂಡರ್ ಸಮಸ್ಯೆಗಳನ್ನು ಸರಳವಾಗಿ ಬಿಡಿಸಬಹುದು. ಇದು ಏನಾಯ್ತು? ಏಪ್ರಿಲ್ ನಾಲ್ಕನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕು ಆಯ್ತು. ಈಗ ಉದಾಹರಣೆಗೆ ರಿವರ್ಸ್ ಕೊಡ್ಬೋದು. ಅಂದ್ರೆ ಈಗ ಒಂದು ಫೆಬ್ರವರಿ ಇಪ್ಪತ್ತೇಳು ಕೊಟ್ಬಿಟ್ಟು ಫೆಬ್ರವರಿ ಎರಡನೇ ತಾರೀಕು ಅಂತ ಕೇಳ್ಬೋದು. ಈಗ ಉದಾಹರಣೆಗೆ ಆ ಲೆಕ್ಕವನ್ನು ಕೂಡ ಮಾಡ್ತೀನಿ ಇಲ್ಲಿ. ಉದಾಹರಣೆಗೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಆದರೆ ಸೋಮವಾರ ಆದರೆ ಫೆಬ್ರವರಿ ಅಂದ್ರೆ ಅದೇ ತಿಂಗಳ ಅದೇ ವರ್ಷದ ಫೆಬ್ರವರಿ ತಿಂಗಳ ಹತ್ತನೇ ತಾರೀಕು ಯಾವ ವಾರ ಆಗುತ್ತದೆ ಅಂತ ಕೇಳಿರ್ತಾರೆ. ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಸೇಮ್ ನಾವ್ ಏನ್ ಮಾಡಿದೀವಲ್ಲ ಇಲ್ಲಿ ಆಲ್ರೆಡಿ ಏಪ್ರಿಲ್ ಒಂದ್ ನಾಲ್ಕನೇ ತಾರೀಕು ಇದೇ ಲೆಕ್ಕದ ತರ ಅದು ಕೂಡ ಸೇಮ್ ಮಾಡ್ಬೇಕು. ಇದರಲ್ಲಿ ದೊಡ್ಡ ತಾರೀಕನ್ನು ಮೇಲ್ಗಡೆ ಇಟ್ಕೊಂಡು ಸಣ್ಣ ತಾರೀಕು ಅದರಲ್ಲಿ ಏನ್ ಮಾಡ್ಬೇಕು? ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಇಪ್ಪತ್ತೆಂಟರಲ್ಲಿ ಹತ್ತನ್ನು ಕಳೆದಾಗ ಹದಿನೆಂಟು ಬರುತ್ತೆ. ಸೊ ಹದಿನೆಂಟು ಬಂದಾಗ ನಾವು ಹದಿನೆಂಟನ್ನು ಏನ್ ಮಾಡ್ಬೇಕಂದ್ರೆ ಏಳರಿಂದ ಭಾಗಾಕಾರ ಮಾಡ್ಬೇಕಿಲ್ಲಿ. ನಾವು ಏಳರಿಂದ ಭಾಗಿಸಿದಾಗ ಏಳ ಎರಡಲೆ ಹದಿನಾಲ್ಕು, ಈ ಎಂಟರಲ್ಲಿ ನಾಲ್ಕನ್ನು ಕಳೆದ ನಾಲ್ಕು, ಒಂದರಲ್ಲಿ ಒಂದನ್ನು ಕಳೆದಾಗ ಜೀರೋ. ನಮಗೆ ಶೇಷ ಎಷ್ಟು ಬಂತು? ನಾಲ್ಕು ಬಂತು. ಇಲ್ಲಿ ನಾವು ಎರಡೂ ಸೇಮ್ ಇದೆ. ನಾವು ನೆನಪಿಡಬೇಕಾಗಿರ್ತಕ್ಕಂಥ ಅಂಶ ಏನಂದ್ರೆ ಇಲ್ಲಿ ನಾವು ದಿನಗಳನ್ನು ಜಾಸ್ತಿ ಮಾಡಿದ್ದೀವಿ. ಶೇಷ ಮೂರು ಬಂದಿತ್ತಲ್ಲ, ಅಂದ್ರೆ ಶನಿವಾರ ಇತ್ತು, ಶನಿವಾರಕ್ಕೆ ಮೂರು ದಿನ ಆಡ್ ಮಾಡಿದ್ದೀವಿ. ಬಟ್ ಇದರಲ್ಲಿ ನಾವು ಹಿಂದಕ್ಕೆ ಹೋಗ್ತಿದ್ದೀವಿ. ಇದರಲ್ಲಿ ನಾಲ್ಕನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ನಾವು ಮುಂದಕ್ಕೆ ಹೋಗಿದ್ದೀವಿ. ಆದ್ರೆ ಇಲ್ಲಿ ಇಪ್ಪತ್ತೆಂಟನೇ ತಾರೀಕಿನಿಂದ ಹತ್ತನೇ ತಾರೀಕಿಗೆ ಬರ್ತಾ ಇದ್ದೀವಿ. ಸೊ ಹಾಗಾಗಿ ಹಿಂದಕ್ಕೆ ಬಂದ್ರೆ ಸೋಮವಾರದಿಂದ ಹಿಂದ್ಗಡೆ ಹೋಗ್ಬೇಕು, ಅಂದ್ರೆ ನಾಲ್ಕು ದಿನ ಕೆಳಗಡೆ ಹೋಗ್ಬೇಕು. ಸೋಮವಾರದ ಹಿಂದಿನ ದಿನ ರವಿವಾರ, ರವಿವಾರದ ಹಿಂದಿನ ದಿನ ಶನಿವಾರ ಬರುತ್ತೆ, ಶನಿವಾರದ ಹಿಂದಿನ ದಿನ ಶುಕ್ರವಾರ, ಶುಕ್ರವಾರದ ಹಿಂದಿನ ದಿನ ಗುರುವಾರ. ನೋಡಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಏನಕ್ಕಂದ್ರೆ ನಮಗೆ ಶೇಷ ನಾಲ್ಕು ಬಂದಿದೆ. ಸೊ ಹಾಗಾಗಿ ನಾವು ಈ ರೀತಿ ಸರಳವಾಗಿ ಏನ್ ಮಾಡ್ಬೋದು ಅಂದ್ರೆ ಲೆಕ್ಕಗಳನ್ನು ಬಿಡಿಸಬಹುದು. ಇವಾಗ ಒಂದ್ ಸೆಕೆಂಡ್, ಈಗ ಮತ್ತೆ ಇನ್ನೊಂದು ಪ್ರಾಬ್ಲಮ್ ತಗೋತೀನಿ, ಅದು ಕೂಡ ಸರಳ ಇದೆ. ಅಂದ್ರೆ ಅಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಅವನು ಬರೀ ಒಂದು ಉದಾಹರಣೆಗೆ ಯಾವ ತರ ಕೊಡ್ತಾನಂದ್ರೆ ಏಪ್ರಿಲ್ ಮೂರನೇ ತಾರೀಕು ಈ ಈ ಮೆಥಡ್ ಅಲ್ಲಿ ಕೂಡ ನಾವು ಮಾಡ್ಬೋದು. ಏಪ್ರಿಲ್ ಮೂರನೇ ತಾರೀಕು ಶುಕ್ರವಾರ ಆದರೆ, ಯಾವ ವಾರ? ಶುಕ್ರವಾರ ಆದರೆ, ನಿಮ್ಗೆ ಆ ಮೆಥಡ್ ಕಷ್ಟ ಅನ್ಸಿದ್ರೆ ಅದೇ ತಿಂಗಳು ಕೊಟ್ಟಿದ್ರೆ ಈ ಮೆಥಡ್ ಅಲ್ಲಿ ಕೂಡ ಮಾಡ್ಬೋದು. ಇದು ಬಹಳ ಸರಳ ವಿಧಾನ ಇದು. ಈಗ ಏಪ್ರಿಲ್ ಮೂರನೇ ತಾರೀಕು ಏನಿದೆ? ಶುಕ್ರವಾರ ಇದೆ. ಅದೇ ತಿಂಗಳ ಅದೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿನ ನಂತರ ಐದನೇ ದಿನ ಐದನೇ ದಿನ ಯಾವ ವಾರ ಆಗುತ್ತದೆ? ಯಾವ ವಾರ ಆಗುತ್ತದೆ? ಈ ತರ ಪ್ರಶ್ನೆ ಕೇಳಿರ್ತಾರೆ. ಅಂದ್ರೆ ಏಪ್ರಿಲ್ ಮೂರನೇ ತಾರೀಕು ಶುಕ್ರವಾರ ಆದ್ರೆ ಅದೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿನ ನಂತರ ಐದನೇ ದಿನ. ಇದು ಬಹಳ ಇಂಪಾರ್ಟೆಂಟ್. ಇದೇನು ಕ್ವಶನ್ ಇದೆಯಲ್ಲ, ಕ್ವಶನ್ ಅನ್ನು ನಾವು ಬಿಡಿಸಬೇಕು. ಬಿಡಿಸಿದಾಗ ಏನಾಯ್ತು, ಇಪ್ಪತ್ತೊಂದನೇ ತಾರೀಕಿನ ನಂತರ ಐದನೇ ದಿನ ಅಂದ್ರೆ ನಾವು ಇಪ್ಪತ್ತೊಂದಕ್ಕೆ ಐದನ್ನು ಕೂಡಿಸಿದಾಗ ಇಪ್ಪತ್ತಾರು, ಅಂದ್ರೆ ಇಪ್ಪತ್ತಾರನೇ ತಾರೀಕು ಯಾವ ವಾರ ಬರುತ್ತಂತ ಕೇಳಿದ್ದಾರೆ. ನಿಮ್ಗೆ ಎಲ್ಲರಿಗೂ ಗೊತ್ತಿರಬಹುದು, ಒಂದು ವಾರದಲ್ಲಿ ಏಳು ದಿನ. ಈಗ ಉದಾಹರಣೆಗೆ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ, ಮೂರನೇ ತಾರೀಕು ಏನಂತ ಕೊಟ್ಟಿದ್ದಾರೆ? ಶುಕ್ರವಾರ. ಮೂರನೇ ತಾರೀಕು ಏನ್ ಕೊಟ್ಟಿದ್ದಾರೆ ಅವರು? ಶುಕ್ರವಾರ. ಹೌದಾ? ಈಗ ಮೂರಕ್ಕೆ ಏಳನ್ನು ಕೂಡಿಸ್ರಿ. ಮೂರಕ್ಕೆ ಏಳನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ? ಹತ್ತು. ನಮಗೆ ಹತ್ತನೇ ತಾರೀಕು ಕೂಡ ಯಾವ ವಾರ ಸಿಗುತ್ತೆ? ಶುಕ್ರವಾರನೇ ಬರುತ್ತೆ. ಯಾವ ವಾರ ಬರುತ್ತೆ? ಶುಕ್ರವಾರ. ನೀವು ಹತ್ತಕ್ಕೆ ಮತ್ತೆ ಏಳನ್ನು ಕೂಡಿಸಿ ಎಷ್ಟು ಬರುತ್ತೆ? ಹದಿನೇಳು. ಹದಿನೇಳಕ್ಕೆ ಯಾವ ವಾರ ಮತ್ತೆ? ಶುಕ್ರವಾರ ಸೇಮ್. ಏಳನೇ ದಿನ ವಾರದ ಅದೇ ದಿನ ಆಗಿರುತ್ತೆ. ಹದಿನೇಳಕ್ಕೆ ಏಳನ್ನು ಕೂಡಿಸಿದಾಗ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಯಾವ ವಾರ? ಶುಕ್ರವಾರ. ಇಪ್ಪತ್ನಾಲ್ಕು ಯಾವ ವಾರ ಬರುತ್ತೆ? ಶುಕ್ರವಾರ. ಇವಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ ಇಪ್ಪತ್ತಾರನೇ ತಾರೀಕು ಅಂದ್ರೆ ಇಪ್ಪತ್ತೈದು ಶನಿವಾರ, ಇಪ್ಪತ್ತಾರು ರವಿವಾರ ಅಂತ ನಾವು ಸರಳವಾಗಿ ಈ ರೀತಿ ವಾರಗಳನ್ನು ಕೂಡ ಕಂಡು ಹಿಡಿಯಬಹುದು. ಇದೇ ರೀತಿ ಇನ್ನು ಕ್ಯಾಲೆಂಡರ್ಗೆ ಸಂಬಂಧಿಸಿದ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಇದೇ ತರ ಕೇಳಿರ್ತಾನೆ ಎಕ್ಸಾಮ್ ಅಲ್ಲಿ. ಇನ್ನಿತರ ಕೆಲವೊಂದು ಮೂರ್ನಾಲ್ಕು ಒಂದು ಸಮಸ್ಯೆಗಳನ್ನು ಬಿಡಿಸೋಣ. ಆದ್ರೆ ಎಲ್ಲಾ ಸಮಸ್ಯೆಗಳನ್ನು ನೋಡಿದ ಕೆಲವೊಂದು ಸಲ ಏನ್ ಕೇಳ್ತಾರಪ್ಪ ಅಂದ್ರೆ ಎಕ್ಸಾಮ್ ಅಲ್ಲಿ ಉದಾಹರಣೆಗೆ ನಾವು ಸಂಖ್ಯಾ ಸರಣಿ ನೋಡ್ತೀವಿ, ಅಂದ್ರೆ ನಂಬರ್ ಸೀರೀಸ್ ಅಂತ ನೋಡ್ತೀವಿ. ಈಗ ಉದಾಹರಣೆಗೆ ಮೂರು, ಅದಾದ್ಮೇಲೆ ಇದಕ್ಕೆ ಏನ್ ಮಾಡ್ತಾನಪ್ಪ ಅಂದ್ರೆ ಎರಡರಿಂದ ಗುಣಿಸ್ತಾನೆ ಆರು, ಇದಕ್ಕೆ ಎರಡರಿಂದ ಗುಣಿಸಿದ್ರೆ ಹನ್ನೆರಡು, ಇಪ್ಪತ್ನಾಲ್ಕು, ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತ ಕೇಳಿರ್ತಾನೆ ಅಂದ್ರೆ ನಲವತ್ತೆಂಟು. ಇದೇ ತರ ಒಂದ್ಸಲ ಕ್ಯಾಲೆಂಡರ್ ಮೇಲೆ ಕೂಡ ಕೇಳಿರುವ ಸಂಭವನೀಯತೆ ಇರುತ್ತೆ. ಅದನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಆ ಪೂರ್ತಿ ಕ್ಯಾಲೆಂಡರ್, ಇದು ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ನಾವು ಪಾರ್ಟ್ ತ್ರೀ ಅಲ್ಲಿ ಏನ್ ಮಾಡೋಣ ಅಂದ್ರೆ ಇನ್ನು ಮುಂದಿನ ಒಂದು ಕೆಲವಾರು ಲೆಕ್ಕಗಳನ್ನು ಬಿಡಿಸೋಣ. ಅಲ್ಲಿಗೆ ನಮ್ಮ ಕ್ಯಾಲೆಂಡರ್ ಇರುತ್ತೆ ಒಂದು ಸಂಪೂರ್ಣ, ಅಂದ್ರೆ ಎಕ್ಸಾಮ್ ಅಲ್ಲಿ ಯಾವ್ದಾವ್ದು ಪ್ರಶ್ನೆ ಕೇಳಬಹುದು, ಕ್ಯಾಲೆಂಡರ್ ಸಮಸ್ಯೆಗಳನ್ನು ಅವನ್ನು ಸರಳ ವಿಧಾನದಲ್ಲಿ ಬಿಡಿಸಬಹುದು. ನಿಮ್ಗೆ ಏನಾದರೂ ಇದರಲ್ಲಿ ಡೌಟ್ ಇದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಬಹುದು. Thank you.